ಕಾಶಿ ಶಿವರಾತ್ರಿ ಪೂಜೆಗೆ ಹೋಗಿದ್ವಿ, ವಿಶ್ವನಾಥ ದರ್ಶನ ಆಯಿತು. ಪ್ರಯಾಗಕ್ಕೂ ಹೋಗಿದ್ವಿ. ಅಲ್ಲಿ ಕರ್ನಾಟಕಕ್ಕೆ ಮಳೆ ಬೆಳೆ ಸುಖ ಶಾಂತಿ ನೆಮ್ಮದಿ ಕೊಡು ಅಂತೇಳಿ ಪ್ರಾರ್ಥನೆ ಮಾಡಿ ಬಂದ್ವಿ.
ಈ ವರ್ಷದ ಮಳೆ ಬೆಳೆ
ಆಮೇಲೆ ಕರ್ನಾಟಕ ತೊಂದರೆ ಇಲ್ಲ, ಜಗತ್ತಿನಾದ್ಯಂತ ಸಮಸ್ಯೆ ಇದೆ. ಮತ್ತು ವಿಪರೀತ ವಸತಿ ಆಯ್ತಲ್ಲ, ಅದಕ್ಕಿಂತ ಜಾಸ್ತಿ ಆಗೋ ಲಕ್ಷಣ ಇದೆ. ಆಮೇಲೆ ಭೂ ಎಲ್ಲ ಸಮಸ್ಯೆಗಳಿದೆ, ನೀರು ಯುದ್ಧ ಆಗೋ ಲಕ್ಷಣ ಇದೆ.
ಕರ್ನಾಟಕದಲ್ಲಿ ರಾಜಕೀಯ
ನಾನು ಹೇಳಿದ್ನಲ್ಲ, ಸಂಕ್ರಾಂತಿ ಆಗಲಿ, ಆಮೇಲೆ ಬಡ್ಜೆಟ್ ಆಗುತ್ತೆ, ಯುಗಾದಿ ಆಗಲಿ, ಅವರಾಗೆ ಬಿಟ್ಟರೆ ಆಗುತ್ತೆ.
ಬಿಡ್ತಾರೆ ಸರ್.
ನಮ್ಮ
ಅಲ್ಲ, ಈಗ ಶಾಸಕರು ಪ್ರವಾಸಗಳು ಹೋಗ್ತಾ ಇದ್ದಾರೆ.
ರಾಜಕಾರಣ ಪ್ರಾಬ್ಲಮ್ ಏನಿಲ್ಲ,
ಕಂಪ್ಲೀಟ್ ಮಾಡ್ತಾರೆ.
ಒಳ್ಳೇದಾಗಲಿ, ಎಲ್ಲರಿಗೂ ಆಗಲಿ. ಶಿವಕುಮಾರ್ ಆತ್ಮೀಯನೇ, ಪರಮೇಶ್ವರ್ ಅವರು ಬೇಕಾದರೆ ಆಗಲಿ, ಎಲ್ಲರಿಗೂ ಆಗಲಿ ನೋಡಿ. ಹ್ಞೂ.